ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿಯಲ್ಲಿ ಕೆಂಪೇಗೌಡ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ H.M.ಕೃಷ್ಣಮೂರ್ತಿರವರು ಕೆಂಪೇಗೌಡರ ಕೋಟೆ, ಕಂದಕ ಉಳಿವಿಗಾಗಿ ಹೋರಾಟದ ಸಂದರ್ಭದಲ್ಲಿ ಶಾಸಕ H.C. Balakrishna ವಿರುದ್ಧ ವಾಗ್ದಾಳಿ ನಡೆಸಿದರು.
ಕೆಂಪೇಗೌಡರಿಗೆ, ಕೆಂಪೇಗೌಡರಿಗೆ, ಮಾಗಡಿ ಕೆಂಪೇಗೌಡರಿಗೆ ಉಳಿಯಲೇ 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 ಉಳಿಯಲೇ. ಹೋರಾಟ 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 ಹೋರಾಟ, ಉಳಿಸಲೇ ಉಳಿಸಲೇ, ಬೇಕೇ ಬೇಕು ಬೇಕೇ ಬೇಕು.
ಆ ಕೆರೆನ ಸಂಪೂರ್ಣವಾಗಿ ಮುಚ್ಕೊಂಡು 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 ಬರ್ತಾ ಇದೆ. ಇವತ್ತು ತಾವರೆ ಹೂವಿಲ್ಲ, ತಾವರೆ ಹೂವಿಲ್ಲ, ಮತ್ತೆ ಅಲ್ಲಿ ಕೇಳೋರು ಯಾರಿಲ್ಲ. ಅಕಸ್ಮಾತ್ ರಸ್ತೆ ಮಾಡುವಂತ ಕಾಮಗಾರಿಗಳಿಗೆ ಹೋಗಿ ಇಲ್ಲಪ್ಪ ಇದು ಮಾಡ್ತಾರೆ ಸರಿ ಇಲ್ಲ ಅಂತ ಹೇಳುವಂತ ಗೋಜಲಿಗೂ ಸಹ ಇಲ್ಲಿಂದ ಯಾರು ಹೋಗ್ತಾ ಇಲ್ಲ. ಕೆರೆ ನೋಡಿದಾಗ ಮಾಗಡಿ ರಂಗಸ್ವಾಮಿ ಜ್ಞಾಪಕ ಬರೋದು, ತಾಯಿ ಮಹಾಲಕ್ಷ್ಮಿಯ ಜ್ಞಾಪಕ ಬರೋದು. ತಾವರೆ ನೋಡಿದಾಗ ಅದು ಖಂಡಿತ ಹಿಂದಗಡೆ ದೇವಸ್ಥಾನದಿಂದ ಮಾಗಡಿಗೆ ಮೊದಲಿಗೆ ದೇವರ ದರ್ಶನ ಅಂದ್ರೆ ಆ ಕೆರೆಯ ಹೂಗಳೇ ನಮಗೆ ಸ್ವಾಗತ ಮತ್ತೆ ಗಮನಾರ್ಥವಾದಂತ ಜಾಗ. ಇವತ್ತು 3 ಬಾರಿ ರಸ್ತೆಯಾಗಿ ಇವಾಗ ಕಾಲುವೆಯಾಗಿ ಉಳ್ಕೊಂತಾ ಇದೆ. ಇವತ್ತು ಅದನ್ನ ಸಂರಕ್ಷಣೆ ಮಾಡಬೇಕಾದಂತ ಕೆಲಸ ಯಾವುದು? ತಹಸೀಲ್ದಾರ್ ಅವರು, ಇದಕ್ಕೆ ಸಂಬಂಧಪಟ್ಟ ಭೂ ಅಧಿಕಾರಿಗಳು, ಶಾಸಕರು, ಅಲ್ಲಿನ ಏನಿವತ್ತು ಜಿಲ್ಲಾ ಪಂಚಾಯತ್ ಗೆದ್ದಂಥವ್ರು, ಗ್ರಾಮ ಪಂಚಾಯತ್ ಗೆದ್ದಂಥವ್ರು, ಇದನ್ನ ಉಳಿಸ್ಕೊಳ್ಳುವಂತ ಕೆಲಸ ಅವ್ರದ್ದು. ರಾಜಕಾರಣದಲ್ಲಿ ಗೆದ್ದ ಮೇಲೆ ಎಲ್ಲವೂ ಸರ್ವನಾಶ ಆಗಲಿ ನಾವು ಬದುಕ್ತೀವಿ ಅನ್ನೋದಿದೆಯಲ್ಲ, ಅದಕ್ಕಿಂತ ದುರ್ದೈವ ಮತ್ತೊಂದಿಲ್ಲ ಅಂತ ನಾನು ಹೇಳಕ್ ಬಯಸ್ತೇನೆ. ಈ ಒಂದು ರಸ್ತೆಯಲ್ಲಿ ಇವತ್ತು ನಮ್ಮ ಮಾಗಡಿ ಶಾಸಕರು ಬಾಲಕೃಷ್ಣ ಅವರು ಎಷ್ಟು ಬಾರಿ ಪ್ರಯಾಣವನ್ನು ಮಾಡ್ತಾರೆ, ಅಥವಾ ಮಾಗಡಿಗೆ ಬರ್ತಾರ ಬರೋದಿಲ್ಲ, ಅದು ನಮಗೂ ಅರ್ಥ ಆಗ್ತಾ ಇಲ್ಲ. ಅಂತ ಒಂದು ಪವಿತ್ರವಾದ ಕಟ್ಟೆ, ಕಮಲಗಳನ್ನು ತುಂಬಿ ತುಳುಕುವಂತ ನೋಡುವಂತ ಹರ್ಷವನ್ನು ಕೊಡುವಂತ ಕಟ್ಟೆ ಇವತ್ತು ಸಂಪೂರ್ಣವಾಗಿ ನಸಿಸಿ ಒಂದು 2 ವರ್ಷದೊಳಗಡೆ ಅದು ಸಂಪೂರ್ಣವಾಗಿ ಭೂಮಿಯ ಮಟ್ಟಕ್ಕೆ ತೇಲಿ ಯಾರಾದರೂ ಒಂದು ದಾಖಲೆಯಾಗಿ ಒಬ್ಬರ ಆಸ್ತಿ ಆಗ್ತದೆ ಅಂದ್ರೆ ತಪ್ಪಿಲ್ಲ. ಮೊನ್ನೆ ಒಬ್ರು ಯಾರನ್ನ ವಿಚಾರಿಸ್ದೆ, ಸರ್ ಮೇಲ್ಭಾಗಿರೋದು ಇವ್ರು ಹೇಳಿದಾಗೆ ಸ್ಮಶಾನ ಇದೆ, ಅದ್ರ ಕೆಳಗಡೆದು ಕಟ್ಟೆ ಇದೆ, ಆ ಕಟ್ಟೆಯನ್ನ ಒತ್ತಿಸ್ಕೊಂಡು ಒತ್ತಿಸ್ಕೊಂಡು ಬರ್ತಾ ಇದ್ದಾರೆ, ಮಣ್ಣು ತುಂಬಿಕೊಂಡಿದೆ, ಕಮಲ ಅರಳ್ತಾ ಇಲ್ಲ, ಇನ್ನೊಂದ್ 2 ವರ್ಷ ಹೋದ್ರೆ ಅದು ಮುಚ್ಚಿಬಿಟ್ಟು ಬೇರೆ ಯಾರೊಬ್ರು ಅಪ್ಲಿಕೇಶನ್ ಹಾಕೋದು ನಮ್ದೇ ಜಾಗ ಒಂದು ಪಾಣಿ ಮಾಡಿಕೊಡಿ ಅಂತ ಕೇಳಿದ್ದಾರೆ, ಅದನ್ನ ನಾವು ತಡೆ ಹಿಡಿದಿದ್ದೀವಿ ಅಂತ ಹೇಳಿದಾಗ ಇದು ಯಾವ ಕಾಲಘಟ್ಟದಲ್ಲಿ ನಾವು ಇದ್ದೀವಿ?
ಏನಾಗ್ತಾ ಇದೆ ಇದು ಎಲ್ಲೋ ಒಂದು ಮನಸ್ಸಿಗೆ ನೋವು. ಇದರ ವಿಚಾರವನ್ನ ತಗೊಂಡು ಬಂದಾಗ ಇವತ್ತು ಕಾಮಗಾರಿ ರಸ್ತೆಯ ಹೆಸರಿನಲ್ಲಿ ಒಂದ್ ಕಡೆ ಕಂದಕವನ್ನು ಮುಚ್ತಾ ಇದ್ರಿ, ಎಡಭಾಗದಲ್ಲಿ ಒಂಬಳಮ್ಮನ ಕೆರೆ, ಅದು ಕೆಂಪೇಗೌಡರ ಕಂದಕಗಳಿಗೆ ನೀರನ್ನ ಸರಬರಾಜು ಮಾಡಿದಂತ ಒಂದು ಅಮೂಲ್ಯವಾದ ಕೆರೆ, ಮರೆಯಲಾರದಂತ ಕೆರೆ. ಇವತ್ತು ಮಾಗಡಿಗೆ ಜೀವಂತ ಕೆರೆ ಅಂದ್ರೂ ತಪ್ಪಾಗಲಾರದು. ಇಂಥ ಕೆರೆಗೆ ಮೊದಲು ರಸ್ತೆಗೆ ಬೇಕು ಅಂತೇಳಿ 15 ಅಡಿ ತಗೊಂಡೋಗಿ ಒಂದು ಕಾಂಕ್ರೀಟ್ ಅನ್ನ ಮಾಡಿ, ಕಾಂಕ್ರೀಟ್ ಮಾಡಿ ವಾಲ್ ಮಾಡಿ ಅದಕ್ಕೊಂದು ನೀರು ಹೋಗುವಂತ ಒಂದು ಕಾಲುವೆಗೆ ರೆಡಿ ಮಾಡೋದು. ಅದಾದ ನಂತರ ಈಗ ಒಂದೊಂದೇ ಭಾಗದಿಂದ 25 ಅಡಿ 30 ಅಡಿ ಮತ್ತು ಮಣ್ಣು ಸುರ್ಕೊಂಡ್ ಬರ್ತಾ ಇದ್ದಾರೆ. ಅದು ಸುರಿದ ಮೇಲೆ ಗಾಡಿ ಹೋಗಾದ್ರೆ ತಿರ್ಗಾ ಮಾಗಡಿ ಕೋಟೆ ಕಂದಕಗಳು ಮುಚ್ಚಾದ್ಮೇಲೆ ಇದು ಗೌರಮ್ಮನ ಕೆರೆನೂ ಇನ್ನೊಂದು 5 ವರ್ಷದಲ್ಲಿ ಸಂಪೂರ್ಣವಾಗಿ ಮುಚ್ಚಿಬಿಟ್ಟು ಕೇಳಿದ್ರೆ ಅಲ್ಲಿ ನಾರ್ತಿತ್ತು, ಕೊಳಿತಿತ್ತು, ಜನ ಬೇಡ ಅಂದ್ರು, ಅದನ್ನ ನಾನು ಮಾಡಿದೆ ಹೊರತು ನನ್ನ ಉದ್ದೇಶ ಅಲ್ಲ ಅನ್ನುವಂತ ನಿಟ್ಟಿನಲ್ಲಿ ನೀವು ಕೆಲಸ ಮಾಡಿದ್ರೆ ಮತ್ತೆ ಈ ಕೆರೆ ಕಟ್ಟೆ ಉಳಿಸ್ಕೊಳ್ಳೋರು ಯಾರು ಅನ್ನೋದು ಒಂದು ವಿಚಾರ ನಮ್ಮನ್ನ ಕಾಡ್ತಾ ಇದೆ. ಈಗ ತಾನೇ ಹೇಮಾವತಿ ನೀರಿಗೆ ನಮ್ಮ ರೈತ ಸಂಘವರು, ಲೋಕೇಶ್ ಅವರು, ಇಲ್ಲಿ ಸಾಕಷ್ಟು ಜನ ಇವತ್ತು ಕುಣಿಗಳಿಗೆ, ತುಮಕೂರಿಗೆ ನೀರು ಬರ್ತಾ ಇದೆ, ಮಾಗಡಿಗೆ ನೀರು ಬರಬೇಕು ಅಂತ ಎಲ್ಲರ ಹೋರಾಟ, ಅದು ಸ್ವಾಗತ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಇದು ನಮ್ಮ ತಾಯಿನ, ನಾವೆಲ್ಲರೂ ಎಲ್ಲದಕ್ಕೂ ಶ್ರಮಿಸ್ಬೇಕು. ಒಳ್ಳೇದಂದ್ರೆ ಎಲ್ಲದಕ್ಕೂ ಬರ್ಬೇಕು, ನಾನು ಬರ್ಬೇಕು. ಅದು ಬಿಟ್ಟು ಶಾಸಕರೇ ಹೋಗಿ ರೋಡಲ್ಲಿ ನಿಂತ್ಕೊಂಡ್ಬಿಟ್ಟು ಪೊಲೀಸರು ಕರ್ಬಿಟ್ಟು ಗಾಡಿ ಎತ್ಬಿಟ್ಟು ನಾವು ಬಿಡಲ್ಲ, ನಾವು ಬಿಡಲ್ಲ, ನಾವು ಬಿಡಲ್ಲ ಅಂದ್ರೆ ಶಾಸಕರಿಗೆ ರೋಡಲ್ಲಿ ಕೂಗಾಡೋ ಕೆಲಸ ಇಲ್ಲ. ನಿಮ್ಮನ್ನ ಗೆಲ್ಸಿರೋರು ವಿಧಾನಸಭೆಯಲ್ಲಿ ಧ್ವನಿ ಎತ್ತಬೇಕು. ನಮ್ಮ ಮಾಗಡಿಗೆ ಅನ್ಯಾಯವಾಗ್ತಾ ಇದೆ, ನಮಗೆ ಸರಿಸಮಾನವಾದ ನಮಗೆ ಬರುವ ಹಕ್ಕನ್ನ ನೀರನ್ನ ಕೊಡಬೇಕು ಅಂತ ನೀವು ಮಂಡ್ಯ ಮಾಡೋದಿಲ್ಲ ಸ್ವಾಮಿ. ವಿಧಾನಸೌಧದಲ್ಲಿ ರೋಡಲ್ಲಿ ನಿಂತ್ಬಿಟ್ಟು ಬಾವುಟ ಹಾರಿಸ್ಬಿಟ್ಟು ಎಲ್ಲರಿಗೂ ದಿಕ್ ತಪ್ಪಿಸೋ ಕೆಲಸ ಬಿಡಿ. ನಿಮ್ಗೆ ಯಾಕೆ ಕಳ್ಸಿರೋದು ಆರ್ಸಿ ನಾವೆಲ್ಲ, ನೀವು ಅಲ್ಲಿ ಧ್ವನಿ ಎತ್ತಿ. ಇದು ನೀರು ಒಬ್ಬರ ಸೊತ್ತಲ್ಲ, ಈ ಮಣ್ಣಿಗೆ, ಈ ನಾಡಿಗೆ, ಈ ಭೂಮಿಗೆ ಎಲ್ಲರ ಹಕ್ಕು. ಇದನ್ನು ಪ್ರಶ್ನೆ ಮಾಡಲಿಕ್ಕೆ, ರೋಡಲ್ಲಿ ಕೂಗಾಡಲಿಕ್ಕೆ ನಾವೇನು ತಮಿಳುನಾಡು ಬಂದಿದ್ವಾ, ಕೇರಳ ಬಂದಿದ್ವಾ, ಆಂಧ್ರಕ್ಕೆ ಹೋಗಿದ್ವಾ, ಮಹಾರಾಷ್ಟ್ರಕ್ಕೆ ಹೋಗಿದ್ವಾ, ಎಲ್ಲೋಗಿದ್ದೀವಿ? ನಿಮಗೊಂದು ಸಂವಿಧಾನ ಇಲ್ವಾ? ಇಲ್ಲಿ ರೋಡಲ್ಲಿ ಎಲ್ಲರಿಗೂ ಮೀಸಲು ತಿರ್ಸಿರಲ್ಲ, ತಿರ್ಸಿ. ಇಲ್ಲ ರೈತರ ಕರೀರಿ ಮಾತಾಡಿಗೆ ಬನ್ನಿ, ನಾವೆಲ್ಲರೂ ಹೋಗೋಣ, ಸರ್ಕಾರದ ವಿರುದ್ಧ ಧ್ವನಿ ಎತ್ತೋಣ, ಇದು ಆಗ್ಲೇಬೇಕು ಅನ್ನೋ ನಿಮ್ಗೆ ಕೂಗಿಲ್ವಾ? ಜನರ ಮುಂದೆ ಕಣ್ಣುರ್ಸೋ ಕೆಲಸ, ನಾನು ಬಿಡಲ್ಲ ನೀನು ಬಿಡಲ್ಲ ಅಂತ ಯಾವುದೋ ಒಂದು ಶಾಸಕರಿಗೋ ಮತ್ತೊಬ್ಬರಿಗೋ ನಿಂದನೆ ಮಾಡ್ತಿರಲ್ಲ. ನಿಂದನೆ ಮಾಡೋದ್ರಿಂದ ಏನ್ ಸಿಕ್ತು? ನೀವು ಒಬ್ಬರು ಶಾಸಕರಾಗಿ ನಿಮ್ಮನ್ನ ನೀವು ಒಂದೊಂದು ಅವರು 4 ಜನ ಅನ್ನತ್ತಾರಲ್ಲ, ಅದಕ್ಕಿಂತ ಹೀನಾಯ ಸ್ಥಿತಿ ಮತ್ತೊಂದಿಲ್ಲ ಅಂತ ನಾನು ಕೂಡ ಭಾವಿಸ್ತೇನೆ. ಇನ್ನೊಂದು ಪ್ರಶ್ನೆಯನ್ನು ಶಾಸಕರು ಕೇಳ್ತೀವಿ, ಚನ್ನಪ್ಪನವರು ಎಷ್ಟು ವರ್ಷ ಶಾಸಕರಾಗಿದ್ರು ಪತ್ರಕರ್ತರವರೇ? 2 10 ವರ್ಷ. ಬಾಲಕೃಷ್ಣ ಅವರಿಗೆ ಮಾಗಡಿ ಕ್ಷೇತ್ರದಲ್ಲಿ ಇದು 5ನೇ ಬಾರಿ. 25 ವರ್ಷ ಎಷ್ಟಾಯ್ತಪ್ಪ? 35ರಲ್ಲಿ 2 33 ವರ್ಷ ನೀನು ಇಲ್ಲಿ ಆಳ್ವಿಕೆಯನ್ನ ಮಾಡಿದ್ದೇನೆ. 33 ವರ್ಷ ನಿಮ್ಮನ್ನ ಶಾಸಕರು ಮಾಡಿ ಈ ಮಣ್ಣಿನ ಏಳಿಗೆಯನ್ನ ಬಯಸ್ತೀವಿ ಅಂತೇಳಿ ನಾವೆಲ್ಲ ಹರ್ಷವನ್ನ ವ್ಯಕ್ತಪಡಿಸಿದಂತ ಸಂದರ್ಭದಲ್ಲಿ 134 ಕೆರೆಗಳೆಲ್ಲ ಮುಚ್ಚಿ ನಾಶನವಾಗಿ ಇವತ್ತು 84 ಕೆರೆಗೆ ತಂದು ನಿಲ್ಲಿಸಿದ್ರಲ್ಲ, ಇದು ನಿಮ್ಮ ಉಳಿವಿನ ಹೋರಾಟನ ಅನ್ನುವಂಥ ಪ್ರಶ್ನೆ ನಾವೆಲ್ಲರೂ ಕೇಳಬೇಕಾಗ್ತದೆ. ಎಷ್ಟು ಕೆರೆಗಳು ಮುಚ್ಚಿದೆ ಅಂತ. ಒಂದು ಕಡೆ ಮುಟ್ತಾ ಇದ್ರಿ, ಇನ್ನೊಂದು ಕಡೆ ಭಗವಂತನ ಅನುಗ್ರಹದಲ್ಲಿ ವರುಣನ ಆಶೀರ್ವಾದದಿಂದ ಕೆಂಪೇಗೌಡರ ತಪಸ್ಸಿನ ತಪೋವನ, ಮಾಂಡವಿ ಮಹರ್ಷಿಗಳು ಕಣ್ವಶ್ರೀ ಮಹರ್ಷಿಗಳು ತಪಸ್ಸು ಮಾಡಿದಂತ ಜಾಗ, ಎಲ್ಲೇ ಮಳೆ ಬೆಳೆ ಆಗಿರೋ ಮಾಗಡಿಗೆ ಮಳೆ ಬೆಳೆ ಆಗ್ತದೆ ಅಂತ ಒಂದು ಜಾಗದಲ್ಲಿ ಇಷ್ಟು 33 ವರ್ಷಗಳ ಅಂತರದಲ್ಲಿ ಯಾವತ್ತಾದ್ರೂ 1,000 ಲೋಡ್ ಮಣ್ಣನ್ನ, ಕೆರೆಯ ಮಣ್ಣನ್ನ ಆಚೆ ಹಾಕಿದ್ದೀರಾ? ಎಲ್ಲೂ ನನ್ನ ಉದಾಹರಣೆ ಇಲ್ಲ. ಕೆರೆ ಹೊಸಸಿದ್ರೆ ಅದೇ ಮಣ್ಣಿಗೆ ಕಾಂಕ್ರೀಟ್ ಮಾಡೋದಿದೆ, ಅಲ್ಲಿ ಬಿಲ್ ಮಾಡೋದಿದೆ, ಕೆರೆಗಳೆಲ್ಲ ಇವತ್ತು ಗದ್ದೆಯ ಮಟ್ಟಕ್ಕೆ ಬಂದು ಕೆರೆಗಳು ನಿಂತಿದೆ. ವರುಣನ ಆಶೀರ್ವಾದ ನೀರು ಬಂದು ಅದನ್ನ ಉಳಿಸ್ಕೊಳ್ಳಕ್ಕಾಗದಂತಹ ನಿರ್ಮಾಣವನ್ನ ನೀವು ಮಾಡಿದ್ದೀರಿ ಅಂದ್ರೆ ನೀವು ಯಾವ ಮುಖವತ್ತಿ ಈ ಮಾಗಡಿ ಕ್ಷೇತ್ರಕ್ಕೆ ನೀರು ತರಬೇಕು ಅಂತ ಹೇಳಿ ರೋಡಲ್ಲಿ ನಿಂತ್ಕೋತೀರ ನನಗೆ ಅರ್ಥ ಆಗಿಲ್ಲ. ನೀರು ಬೇಕು, ನಿಮ್ ಜೊತೆ ನಾವು ನಿಲ್ತೀವಿ, ಅದ್ರೊಳಗೆ ಯಾವ ಅನುಮಾನನೂ ಬೇಡ. ನಾವು ಯಾವುದಕ್ಕೂ ಆಸೆ ಬಿದ್ದು ಕೆಲಸ ಮಾಡ್ತಾರಲ್ಲ, ನಾವು ರೈತ ಸಂಘದವರೆಲ್ಲ ಕನ್ನಡಕ್ಕೆ, ನೀರಿಗೆ, ಜಲಕ್ಕೋಸ್ಕರ ಹೋರಾಟ ಮಾಡ್ತಾ ಇರೋದು. ಆ ಹೋರಾಟಕ್ಕೋಸ್ಕರ ಧ್ವನಿ ಅಂತ ಎತ್ತಾ ಇರೋದು. ಈ ಹೋರಾಟದ ಜೊತೆಯಲ್ಲಿ ಈ ಒಂದು ರಾಜಕಾರಣ ಕುತಂತ್ರಕ್ಕೆ ಒಳಗಾಗಿ ಅನೇಕ ಕೇಸ್ಗಳನ್ನು ಹಾಕಿ ಇವತ್ತು ಕೋರ್ಟ್ಗಳಿಗೆ ಅಲ್ದು ಇದು ಬೇಕಪ್ಪ ಕನ್ನಡ ನಾಡಲ್ಲಿ ಇಂಥ ಹೋರಾಟಗಳು ಅಂತ ಹೇಳಿ ಚಿಂತನೆ ಮಾಡುವಂತ ಜನರು ಇಲ್ಲಿ ಬಹಳಷ್ಟು ಜನ ಇದ್ದಾರೆ. ನಿಮ್ಗೆ ಒಂದು ಪ್ರಶ್ನೆ, ಇವತ್ತು ಒಂದು 40 ಕೆರೆಗಳು ಸಂಪೂರ್ಣವಾಗಿ ಮುಚ್ಚಿ ಇವತ್ತು ಎಲ್ಲಿದೆ ಅಂತ ಗೊತ್ತಿಲ್ಲ ತಾಲೂಕಲ್ಲಿ ನಿಂದ್ರೆ ನೀವು ಏನ್ ಮಾಡ್ತಾ ಇದ್ದೀರಿ? ಮಾಗಡಿಯಲ್ಲಿ ಇದ್ದೀರಾ ಅಥವಾ ಬೆಂಗಳೂರಲ್ಲಿ ಇದ್ದೀರಾ ಇಲ್ಲ ಮೋಜು ಮಸ್ತಿಗೆ ನೀವು ಹೊರಗಡೆ ಇದ್ದೀರಾ ಅನ್ನುವಂಥ ಪ್ರಶ್ನೆ ನಮ್ಮಲ್ಲಿ ಮೂಡ್ತದೆ. ನೀವೇನ್ ಮಾಡ್ತಾರೋ ಗೊತ್ತಿಲ್ಲ, ನಮಗೆ ಅನಿಸಿಕೆಯನ್ನ ನಿಮ್ಮ ಮುಂದೆ ಹೇಳ್ತಾ ಇದ್ದೀವಿ. ಏನಾದ್ರೂ ಒಳ್ಳೆಯದನ್ನ ಮಾಡಬೇಕು ಅಂದ್ರೆ ಮೊದಲಿಗೆ ಪುರಾತತ್ವ ಇಲಾಖೆಯ ಜೊತೆ ಸೇರಿ ಅದನ್ನ ಹಳೆದು ಅದಕ್ಕೆ ಒಂದು ಬೇಲಿಯನ್ನ ಹಾಕಿ ಅದಕ್ಕೆ ಒಂದು ಸಂರಕ್ಷಣೆಯನ್ನ ಮಾಡಿ ಫಸ್ಟ್ ಇತಿಹಾಸವನ್ನ ಉಳಿಸುವಂತ ಕೆಲಸವನ್ನ ನೀವು ಮಾಡಿ. ಇತಿಹಾಸವನ್ನೇ ತಿಳಿದುಕೊಳ್ಳದವನು ಇತಿಹಾಸವನ್ನು ಯಾವತ್ತೂ ಮಾಡಲಾರ. ಇತಿಹಾಸ ಗೊತ್ತಿದ್ರೆ ಇತಿಹಾಸವನ್ನು ಮಾಡ್ಬೋದು, ಇತಿಹಾಸ ಗೊತ್ತಿಲ್ಲ ಅಂದ್ರೆ ಬರೀ ರಾಜಕಾರಣ ಮಾಡಿ ನಿಮ್ಮ ಅನುಕೂಲಕ್ಕೆಲ್ಲ ಪಡೆದು ಈ ತಾಲೂಕಿನ ವಿನಾಶದ ಅಂಚಿ ತರ್ತೀನಿ ಅಂದ್ರೆ ಇದು ನಾವು ಯಾರು ಒಪ್ಪುವಂತ ಕೆಲಸ ಅಲ್ಲ. ಅದಕ್ಕೋಸ್ಕರ ನಿಮ್ಮ ಮೇಲೆ ನಾವು ಧ್ವನಿಯನ್ನ ಎತ್ತಾ ಇದ್ದೀವಿ. ನಾವು ನಿಮ್ಮ ರಾಜಕೀಯ ಇದಕ್ಕೋಸ್ಕರ ನಾವು ಮಾತಾಡ್ತಾ ಇಲ್ಲ, ಅಧಿಕಾರಕ್ಕೋಸ್ಕರ ನಾವು ಮಾತಾಡ್ತಾ ಇಲ್ಲ, ದುರುದ್ದೇಶದಿಂದ ಮಾತಾಡ್ತಾ ಇಲ್ಲ. ನಮಗೆ ಕಂಡಂತ ಸತ್ಯವನ್ನ ಜನರ ಮುಂದಿಟ್ಟು, ಇಲ್ಲ ಈ ಮಾಗಡಿ ತಾಲೂಕಿನ ಜನಗಳು ಬೇಕು ಅಂತ ಎಲ್ಲ ರೈತರು ಬಂದು ನಾವು ಬರ್ತೀವಿ, ಈ ಹೋರಾಟಕ್ಕೆ ಒಂದು ಮುನ್ನಡೆಯನ್ನ ಬರೀರಿ, ನಾವೆಲ್ಲ ಈ ಮಣ್ಣವರು, ಈ ನೆಲ ಜಲವನ್ನ ಉಳಿಸಬೇಕು ಅಂತ ಹೇಳಿ ನೀವು ಹೊರಗಡೆಯಿಂದ ಬಂದು ಜೀವ ತುಂಬ್ತೀರಿ, ನೀವ್ಯಾಕ್ರಿ ಎಲ್ಲರ ಜೀವನವನ್ನು ಹಾಳು ಮಾಡುವಂತ ಮಟ್ಟಕ್ಕೆ ಹೋಗ್ತೀರಿ ಅಂತ ನಾನು ಕೇಳ್ಬೇಕಾ ಬೇಡ? ಶಾಸಕರೇ, ಅಧಿಕಾರ ಯಾವುದು ಶಾಶ್ವತವಲ್ಲ, ಇದು ನೀರ ಮೇಲಿನ ಗುಳ್ಳೆ. ಅದಕ್ಕೋಸ್ಕರ ಮನುಷ್ಯ ಹುಟ್ಟು ಸಾವಿನ ಮಧ್ಯದಲ್ಲಿ ಸಾಧನೆಯನ್ನ ಮಾಡಬೇಕು. ಸಾಧನೆ ಏನು ಅಂದ್ರೆ ಎಲ್ಲ ಕೊಟ್ಟು ಕಳ್ಕೊಂಡು ಸಾಧನೆ ಅಲ್ಲ, ಒಬ್ಬರಿಗೂ ನೋವು ಕೊಡಿದ್ರೆ ಎಲ್ಲರ ಜೊತೆಯಲ್ಲಿ ಬಾಳಿದ್ರು ಅದು ಒಂದು ಸಾಧನೆ. ಅಥವಾ ತಾನೂ ತಿಂದು ಪರರಿಗೆ ಹಂಚಿ ನಾವು ಜೊತೆಯಲ್ಲಿ ಬಾಳಿದ್ರೆ ಅದು ಒಂಥರ ಸಾಧನೆ. ಎಲ್ಲವನ್ನ ತ್ಯಾಗ ಮಾಡಿ ಎಲ್ಲರೂ ನಮ್ಮವರು ಅಂತ ಬಾಳಿದ್ರೆ ಅದಕ್ಕಿಂತ ಗುರು ಸಾಧನೆ ಮತ್ತೊಂದಿಲ್ಲ. ವರ್ಷಕ್ಕೆ 1-2 ಕೆರೆಗಳು ಮಾಯವಾಗ್ತಾ ಇದೆ ಅಂದ್ರೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ನೀವೇನ್ ಮಾಡ್ತಾ ಇದ್ದೀರಿ, ಜನಕ್ಕೆ ಯಾವ ಸಂದೇಶವನ್ನು ಕೊಡ್ತಾ ಇದ್ದೀರಿ, ನಿಮ್ಮ ಉದ್ದೇಶ ಏನು? ಇದೇ ರೀತಿ ನಿಮ್ಮ ಮುಂದೆ ಅನೇಕ ಬಾರಿ ಏನಾದ್ರು ಶಾಸಕರನ್ನಾಗಿ ಮಾಡಿದ್ರೆ ಮಾಗಡಿ ತಾಲೂಕಿನ ಕೆಂಪೇಗೌಡರ ಭೂಮಿ ಆಗಲಿ, ಕಂದಕ ಕೋಟೆ ಆಗಲಿ, ಕೆರೆಗಳಾಗಲಿ, ಗೋಮಾಳಗಳಾಗಲಿ, ಅರಣ್ಯಗಳ ಸಂಪತ್ತಾಗಲಿ ಎಲ್ಲವನ್ನ ನಾಶನ ಮಾಡುವ ಹಂತದಲ್ಲಿ ಇವತ್ತು ಮಾಗಡಿ ಕ್ಷೇತ್ರ ಮುಂಚೂಣಿಲಿದೆ ಅಂತ ಹೇಳೋಕ್ಕೆ ನಾನು ಬಯಸ್ತೇನೆ. ನೀವು ಅಧಿಕಾರಿಗಳನ್ನ ತಮ್ಮ ಕಪಿಮುಷ್ಟಿಯಲ್ಲಿಟ್ಟಿದ್ದೀರಿ, ಕೆಂಪೇಗೌಡನ ಕೋಟೆದು ಯಾವುದೇ ಬಂದರೂ ಮಾಹಿತಿ ಕೊಡದಂಗೆ ತಡೆದಿದ್ದೀರಿ. ನೀವು ಪುರಾತತ್ವ ಇಲಾಖೆಯವರು ಬಂದಾಗ ಇದು ಕೆಂಪೇಗೌಡರ ಸ್ವತ್ತು ಅಂತ ಘೋಷಣೆ ಮಾಡುವಂಥ ಸಂದರ್ಭದಲ್ಲಿ ನೀವು ಹೇಳ್ತೀರಿ, ಎಷ್ಟು ದಿನ ಅವರು ಮಲಗಿದ್ರ, ಪುರಾತತ್ವ ಇಲಾಖೆಯವರು ಇವತ್ತು ದಿನ ಈ ಕೆಂಪೇಗೌಡರು ಕೋಟೆ ಬಿಟ್ಟು ಮನಗಿದ್ರ, ಇವತ್ತು ಬಂದವ್ರೆ ಅವ್ರ ಕೋಟೆ ಕಾಯಕ್ಕೆ ನಾನು ಕೋಟೆ ಕಾಯೋಣ, ನಾನು ಬಂದು ಮಾಡಲಿ ಬಿಡಿ ಅಂತ. ಹಂಗಾರೆ ನೀವು ಈ ಮಣ್ಣಲ್ಲಿ ಕೋಟೆ ಕಂದಕ ಕಾನೂನು ಏನೂ ಇಲ್ಲ, ನಿಮಗೆ ಬೇಕಾದ ಮಾತ್ರ ತಗೊಳ್ಳಿ, ಹಾಳಾಗೋದನ್ನೆಲ್ಲ ನಿಮ್ದಲ್ಲ ಅಂತ ಬಿಟ್ಬಿಡಿ. ಇದು ಒಬ್ಬ ಪ್ರಜಾಪ್ರಭುತ್ವದ ಒಬ್ಬ ಶಾಸಕನಾಗಿ ನೀವು ಇದು ಹೇಳೋ ಅಂಥ ರೀತಿ ಇದೆಯಲ್ಲ, ಇದು ಯಾರೂ ಸಹಿಸಲ್ಲ, ಯಾರೂ ಸಹಿಸಲ್ಲ, ಇದು ಆಗಬಾರ್ದು. ಅದರ ಜೊತೆಯಲ್ಲಿ ಕೆಂಪೇಗೌಡರ ಇವಾಗ ಜಯಂತ್ಯೋತ್ಸವ ಬರ್ತಾ ಇದೆ. ಇವತ್ತು ಮಾಗಡಿಗೆ ಬಂದವರೆಲ್ಲ ಒಂದೇ, ಮಾಗಡಿ ಕೆಂಪೇಗೌಡರ ಕೋಟೆಗೆ 100 ಕೋಟಿ ಬಿಡುಗಡೆ ಆಗಿದೆ. ಇನ್ನೊಬ್ರು ಹೇಳ್ತಾರೆ 103 ಕೋಟಿ ಆಗಿದೆ. ಕೆಂಪೇಗೌಡರ ಸ್ಮಾರಕಕ್ಕೆ 500 ಕೋಟಿ ಆಗಿದೆ. 9 ವರ್ಷದಿಂದ 9 ರೂಪಾಯಿ ಖರ್ಚು ಮಾಡಿಲ್ಲ ನಿಮ್ಮ ಯೋಗ್ಯತೆಗೆ, 9 ರೂಪಾಯಿ ಖರ್ಚು ಮಾಡಿಲ್ಲ ನಿಮ್ಮ ಯೋಗ್ಯತೆಗೆ. ಬಂದವ್ರ ಕೈಲೆಲ್ಲ ಒಂದು ಸ್ಟೇಟ್ಮೆಂಟ್. ಯಾಕೆ ನೀನು ಮಾಡ್ತಾ ಇದೆಯಲ್ಲಪ್ಪ, ನಿನ್ನ ಗನಂದಾರಿ ಅಭಿವೃದ್ಧಿ ಕೆಲಸ, ನಿನ್ನ ಹೋರಾಟ, ನಿನ್ನ ಬೆಳವಣಿಗೆ ಎಲ್ಲ ಇದೆಯಲ್ಲ, ನಿನ್ನ ಮಾತು ಯಾರು ಜನ ಕೇಳ್ತಾ ಇಲ್ವಾ? ನೀನು ಯಾಕೆ ಅದಕ್ಕೆ ಸಂಬಂಧಪಟ್ಟವ್ರು ಯಾರಿಗೆ ಆ ಜನಾಂಗದವರು ಅವ್ರ ಲೀಡ್ರನ್ನ ಕರೆಸಿ ಆ ತಿಪ್ಪೆ ಮೇಲೆ ಒಳಗಡೆ ಹುಳ ಪಳ ಎಲ್ಲ ಅದ್ಮೇ ಅದ್ರ ಮೇಲೆ ತಿಪ್ಪೆ ಸಾರಿಸಿ ರಂಗೋಲಿ ಇಟ್ಬಿಟ್ಟು, ಇಲ್ಲ ಸ್ವಾಮಿ ನಮ್ಮ ತಿಪ್ಪೇನೇ ಇಲ್ಲ, ಇದು ರಂಗೋಲಿ ಇಟ್ಟು ಪುಣ್ಯಕ್ಷೇತ್ರ ಅಂತ ತೋರಿಸ್ತಿರಲ್ಲ, ನಿಮ್ಗೇನಾದ್ರೂ ಚಿಂತನೆ ಇದೆಯೇನ್ರಿ? ಮರ್ಯಾದೆ ಇದೆಯೇನ್ರಿ? ಓಲಿ ಮಣ್ಣಿನ ಬಗ್ಗೆ ನಿಮ್ಮಲ್ಲಿ ಏನೋ ಒಂದು ಕನ್ಸರ್ಟ್ ಇದೆಯಾ? ಅರ್ಥವಾಗ್ತಾ ಇಲ್ಲ. ಬಂದ್ರಿ, ಮೊನ್ನೆ ಹೇಳಿದ್ರಿ 103 ಕೋಟಿ ಎಲ್ಲಿಂದ ಬಂತು? ನಾನು ಈ ಅಪ್ಲಿಕೇಶನ್ ಆಗಿ ತಗೊಂಡ್ಬಂದಿದ್ದೀನಿ. ಸರ್ಕಾರದಲ್ಲಿ ಯಾವುದೇ ಅನುದಾನಗಳು ಇಲ್ಲ ಕರ್ನಾಟಕ ರಾಜ್ಯದಲ್ಲಿ ಅಂತ ಹೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಮುಖ್ಯಮಂತ್ರಿ ಕಾರ್ಯದರ್ಶಿಗಳು ನಮಗೆ ಒಂದು ಸಂದೇಶವನ್ನು ಕಳಿಸಿದ್ದಾರೆ. ನಾವು ಕೆಂಪೇಗೌಡರ ವಿಚಾರದಲ್ಲಿ ಯಾವುದು 1 ರೂಪಾಯಿ ಇಲ್ಲ, ನಮ್ದು ಯಾವುದೇ ಇಲಾಖೆಯಲ್ಲೂ ಇಲ್ಲ, ಮುಖ್ಯಮಂತ್ರಿ ಗಮನದಲ್ಲಿ ಇಲ್ಲ. ಇದು ದಾಖಲೆ ಸಮೇತ ಬಂದಂಥ ವಿಷಯ. ಇನ್ನೊಂದು ವಿಷಯ, 2022, 23, 24ರಲ್ಲಿ ತೆಗೆದಾಗ 25,24,000 ರೂಪಾಯಿ ದುಡ್ಡು ಬಂದಿದೆ. ಎಲ್ಲಿಗೆ? ಪುರಸಭೆ ಬಂದಿದೆ. 25 ಲಕ್ಷದಲ್ಲಿ ಯಾವತ್ತಾದರೂ ಆ ಕೆಂಪೇಗೌಡರ ಕೋಟೆಯ ಕಂದಕದಲ್ಲಿ ಒಂದು ಹುಲ್ ಕಿತ್ತಿದ್ದೀರಾ? ಇಲ್ಲ. ಒಂದು ಗಿಡ ಕಿತ್ತಿದ್ದೀರಾ? ಇಲ್ಲ. ಅಥವಾ ಅದನ್ನು ಅಚ್ಚುಕಟ್ಟು ಮಾಡಿ ಗುಡಿಸಿದ್ದೀರಾ? ಇಲ್ಲ. ಒಳಿಗೆ ಹೋಗಕ್ಕಾಗತ್ತಾ? ಇಲ್ಲ. ಅದರಲ್ಲೂ ಕೆಂಪೇಗೌಡರ ಹೆಸರಿನಲ್ಲಿ ಕುರಿಗಳು, ಮೇಕೆಗಳು, ಕೋಳಿಗಳು ಎಲ್ಲ ತಂದದ್ರಲ್ಲಿ ಮಾರಿ ಹಣವನ್ನು ಸಂಪಾದನೆ ಮಾಡ್ತಾಯಿದ್ರು. ಅದಕ್ಕೆ ಯಾರ ಹೆಸರು ಬೇಕು? ಕೆಂಪೇಗೌಡರ ಹೆಸರು ಬೇಕು. ಉಳಿಸ್ಕೊಳಕ್ಕೆ ಯಾರಿಗೆ ಬೇಕು? ಪುರಾತತ್ವ ಇಲಾಖೆ ಬೇಕು. ನೀನೇನು ಮಾಡ್ತೀರಾ? ನಿಮ್ದೇನು ಕೆಲಸ ಇಲ್ಲಿ? ಎಲ್ಲ ಮುಚ್ಚಿಡೋ ಇಲ್ಲೋ ಅಂತ ನೋಡ್ಕೊಂಡು ಓಡಾಡೋದ? ಇದು ನಿಮ್ಮ ಶೋಭೆ ತರುವಂಥ ಕೆಲಸನ? ಶಾಸಕರೇ, ಇಲ್ಲಿಯವರೆಗೂ ನೀವು ಮಾಡ್ತಿರೋಂಥ ಗನಂದಾರಿ ಕೆಲಸ ಯಾರಿಗೂ ಅರ್ಥ ಆಗ್ತಿಲ್ಲ. ನನಗೇನು ಗೊತ್ತಿಲ್ಲ ಅಂತ ಒಬ್ಬ ಶಾಸಕನಾಗಿ ಹೇಳ್ತಲ್ಲ, ಬೇರೆವೆಲ್ಲ ಗುಂಡಿ ಮುಗ್ಸೋಕ್ಕೆ, ಕೆರೆ ಮುಚ್ಚಕ್ಕೆ, ಕಂದಕ ಮುಚ್ಚಕ್ಕೆ ಅಧಿಕಾರಿಗಳನ್ನ ರಾತ್ರಿ ಹೊತ್ತು ಬಿಡ್ತೀಯ? ಬೆಳಿಗ್ಗೆ ಕೇಳಿದ್ರೆ ಅವ್ರು ಕೇಳಿದ್ರೆ ನನಗೇನು ಗೊತ್ತಿಲ್ಲ, ಇವನು ಕೇಳಿದ್ರೆ ನನಗೆ ಗೊತ್ತೇ ಇಲ್ಲ. ಅಂದರೆ ನೀನು ಶಾಸಕನಾಗಿ ಜವಾಬ್ದಾರಿ ಇಲ್ವಾ? ನಿನ್ನ ಕೆಲಸ ಏನಾಗತ್ತೆ? ಏನು ಬರ್ತದೆ ಎಲ್ಲ ತಗೊಂಬಿಟ್ಟು ಹೊಂಟ್ಬಿಡೋದ? ಇನ್ನೊಂದು ವಿಚಾರ ಇದೆ. ಮಾಗಡಿಯಲ್ಲಿ ಈ ಒತ್ತುವರಿ ಜಮೀನನ್ನು ಅರಣ್ಯ ಇಲಾಖೆ ಪಕ್ಕಗಳಲ್ಲಿ ಯಾರ್ದು ಒಂದೊಂದು ಎಕರೆ ಒಂದು ಜಾಗ ಇದೆ, ಆ ಜಾಗದ ರಿಜಿಸ್ಟ್ರೇಷನ್ ಜೊತೆಯಲ್ಲಿ 10 ಎಕರೆ, 12 ಎಕರೆ, 22 ಎಕರೆ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಇಕ್ಕೊಂಡವ್ರೆ. ಇದಕ್ಕೆ ಈ ತಾಲೂಕಿನ ಎಲ್ಲ ಅಧಿಕಾರಿಗಳು ಶಾಮೀಲಾಗಿದ್ದಾರೆ, ಅದರೊಳಗೆ ಯಾವುದೇ ದೋಷ ಇಲ್ಲ. ಇಷ್ಟೆಲ್ಲ ಕಣ್ಣೆದುರು ನಡೆದು ಇವತ್ತು ನಮ್ಮ ದಂಡಾಧಿಕಾರಿಯಿಂದ ತಹಸೀಲ್ದಾರ್ ಅವರು ಸುರೇಶ್ ಬಾಬುನ ಶರತ್ ಕುಮಾರ್ ಅವರು ಒಂದು ಪುಟ ಬರೆದಿದ್ದಾರೆ. 74 ಜನ ಇಲ್ಲಿಗಲಾಗಿ ಭೂಮಿಯನ್ನು ಬರ್ಸ್ಕೊಂಡಿದ್ದಾರೆ. ಮಾಗಡಿ ತಾಲೂಕಲ್ಲಿ ಸರ್ವೇಯರು, ಅಧಿಕಾರಿಗಳು ಎಲ್ಲರೂ ಶಾಮೀನಾಗಿ ಎಲ್ಲ ಒತ್ತುವರಿಯನ್ನು ಮಾಡ್ಕೊಂಡಿದ್ದಾರೆ, ಫೇಕ್ ಡಾಕ್ಯುಮೆಂಟ್ಸ್ ಮಾಡಿದ್ದಾರೆ. ಇದನ್ನು ಕೂಲಂಕುಷವಾಗಿ ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ, ನೀವು ಇದನ್ನು ಎಂಕ್ವೈರಿ ಮಾಡಿ ನಮಗೆ ಅವರ ಮೇಲೆ ಆ್ಯಕ್ಷನ್ ತಗೊಳ್ಳಿ ಅಂತ ನಮ್ಮ ಮಾಗಡಿ ತಹಸೀಲ್ದಾರ್ ಆಫೀಸರು ಲೆಟ್ರ್ ಕೊಟ್ಟು 1.5 ತಿಂಗಳಾಯಿತು. 1.5 ತಿಂಗಳಾಯ್ತು ರೀ. ಆ ಕೇಸು ಕಂಪ್ಲೇಂಟ್ ಕೊಟ್ಟಿರೋದು ಹಂಗೆ ಬಿದ್ದಿದೆ, ಮತ್ತೆ ಯಾರು ಅದನ್ನು ಕೇಳ್ತಾ ಇಲ್ಲ. ಇದಕ್ಕೆಲ್ಲ ನಿಮ್ಮ ದರ್ಪ, ನಿಮ್ಮ ಶಕ್ತಿ, ನಿಮ್ಮ ಪೌರುಷ ಇವೆಲ್ಲ ಕೊಟ್ಟವ್ರ್ಯಾರ್ರೀ? ನಾವು. ನೀನು ಅದನ್ನೆಲ್ಲ ಇಟ್ಕೊಂಡು ರಾಜಭಾರ ಮಾಡು ಅಂತ, ನೀನು ನಮ್ಮನ್ನೇ ಕತ್ತಿದ್ದವನು ಸಾವಿರ ಅಂತ ಹೇಳೋರ? ಹಿಂಗೆ ನೀನು ಒಂದು 5 ವರ್ಷ 10 ವರ್ಷ ನೀನಿದ್ರೆ ಗೋಮಳನೂ ಇರಲ್ಲ, ಅರಣ್ಯನೂ ಇರಲ್ಲ, ಯಾವ ಭಾಷಣನೂ ಇರಲ್ಲ. ಎಲ್ಲ ದಾಖಲೆಗಳು ಆಗ್ತಾನೇ ಇದೆ. ಕೆರೆಗಳು ನಮ್ಮ ಕಣ್ಣು ಮುಂದೆ ಮುಚ್ತಾ ಇದ್ದೀರಾ. ಕೆರೆಗಳು ಕೇಳಿದ್ರೆ ಹೇಳ್ತಾರೆ, ಕೆರೆಯಲ್ಲಿ ಒಂದು ಅಡಿ ನಾವು ಏನು ಮಾಡೋಂಗಿಲ್ಲ, ಕೇಂದ್ರದ ಆದೇಶ. ಅಂದರೆ ಕೇಂದ್ರದ ಆದೇಶ ಐತೆ, ಇಲ್ಲಿ ಕೇಳೋನಿಲ್ಲ, ನೀವು ಹೇಳಿದ ಲೆಕ್ಕ ಮುಚ್ತಾ ಇದ್ರಿ. ನಿಮಗೆ ಎಲ್ಲೆಲ್ಲಿ ಸವಲತ್ತಿದೆ ಅಲ್ಲಿ ಮಾತ್ರ ಹೋಗ್ತೀರಿ, ಅಲ್ಲಿಂದ ಗೊತ್ತಿಲ್ದಂಗೆ ಸದ್ದಿಲ್ದಂಗೆ ಕೂತ್ಕೋತೀರಿ. ಇದನ್ನು ಮಾಡಬೇಡಿ, ಇದು ಯಾರಿಗೂ ಒಳ್ಳೇದಲ್ಲ. ಈ ತಾಲೂಕಿನ ಜನಕ್ಕೆ ಇಷ್ಟು ದಿನ ಮಣ್ಣೆರ್ಚಿ ಸಾಕು. ಇವಾಗ ಸ್ವಲ್ಪ ನೀರು ಗೀರು ಹಾಕೊಂಡು ಎಲ್ಲ ಮಖ ತೊಗೊಂಡು ಸ್ವಲ್ಪ ಕಣ್ಣು ಬಿಟ್ಟಿದ್ದೀವಿ. ನೀವು ಏನೇ ಮಾಡಿದ್ರು ಗೊತ್ತಾಗುತ್ತೆ. ನೀವು ಎಲ್ಲೆಲ್ಲಿ ಯಾವ್ಯಾವ್ದಲ್ಲಿ ಆಕ್ರಮಣ ಮಾಡ್ತಾ ಇದ್ದೀರಿ ಅದು ಶೀಘ್ರದಲ್ಲಿ ದಾಖಲೆ ಸಮೇತ ನಾವು ನಿಮ್ಮ ಮುಂದೆ ತಂದಿಡ್ತೀವಿ. ಅವತ್ತು ಹೋಗೋದು ನಮ್ಮ ಮರ್ಯಾದೆಲ್ಲ, ನಮ್ಮ ಮಾಗಡಿ ತಾಲೂಕಿನ ಗೌರವ ಹೋಗ್ತದೆ, ನಮ್ಮ ಮಾಗಡಿ ತಾಲೂಕಿನ ಗೌರವ ಹೋಗ್ತದೆ. ಅದನ್ನು ಚಿಂತನೆಯನ್ನು ಮಾಡಿ ಮಾತಾಡ್ತೀವಿ ಅಂತ ಮಾತಾಡಿದ್ದೇ ಮಾತಾಡೋದು ಬಿಡಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.